ಈಗಾಗಲೇ ಜನಕ್ಕೆ ನಮ್ಮ ಸರ್ಕಾರದ ಯೋಜನೆಗಳೆಲ್ಲ ಅರಿವಾಗಿದೆ. ಅವ್ರಿಗೆ ಅದ್ರ ಬಗ್ಗೆ ಎಲ್ಲರಿಗೂ ಅದ್ರದ್ದು ಏನೇನು ಅಂತ ಗೊತ್ತಿದೆ. ಸೊ ಹಂಗಾಗಿ ನಮ್ಮ ಪಕ್ಷದ ಪರವಾಗಿ ಜನ ಇವತ್ತು ಬೆಂಬಲಿಸ್ತಾ ಇದ್ದಾರೆ. ಅಭಿವೃದ್ಧಿ ದೃಷ್ಟಿಯಿಂದನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆರಂಭ ಆಗಿದೆ, ಇನ್ನೂ ಆಗ್ಬೇಕಾದ್ರೆ ಸಾಕಷ್ಟಿದೆ. ಸೊ ಹಂಗಾಗಿ ಜನರ ಒಂದು ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲೆ ಈ ಭಾಗದಲ್ಲಿ ಇರೋದ್ರಿಂದ ನಮ್ಮ ಅಭ್ಯರ್ಥಿ ಗೆಲುವಿಗೆ ಅನುಕೂಲ ಆಗುತ್ತೆ. ಮೋದಿಯಲ್ಲೇ ಅಂತ ನಮ್ಮಲ್ಲಿ ಏನಿಲ್ಲ, ಆ ಥರ ಏನಿಲ್ಲ. ನಾವು ಫೈಟ್ ಮಾಡಲೇಬೇಕು. ರಾಜಕೀಯ ಲೋಕಸಭಾ ಚುನಾವಣೆನ ಫೈಟ್ ಮಾಡ್ಬೇಕಾದ್ರೆ ಫೈಟ್ ಮಾಡ್ತೀವಿ. ಆ ಥರ ಅಲೆ ಥರ ಏನಿಲ್ಲ, ಇಲ್ಲಿ ಮಾಮೂಲಿ ಇದ್ದಂಗೆ ಇದೆ. ಸೊ ಹಂಗಾಗಿ ಅನುಕೂಲ ಆಗ್ತದೆ.
ಸರ್,
ಮೋದಿ ಅಲೆ ಅಂತ ಏನಿಲ್ಲ.
BJP JDS ಮೈತ್ರಿ ಮಾಡಿಕೊಂಡಿದೆ, ಅದು ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ?
ನಮ್ಮಲ್ಲಿ JDS ತುಂಬ ಕಮ್ಮಿ ಇದೆ. ಯಾಕಂದರೆ ಹೋದ ಚುನಾವಣೆಯಲ್ಲಿ ಬರೀ 2000ಕ್ಕೂ ಹಿಂದೆ ಕಮ್ಮಿ ಮತ ತಗೊಂಡಿದ್ದಾರೆ ಕ್ಯಾಂಡಿಡೇಟು. ಇಲ್ಲಿ Congress fight between Congress and BJP. So Congress strong ಆಗಿದೆ. ಸೊ ನಮ್ಗೇನು ಸಮಸ್ಯೆ ಇಲ್ಲ. ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರು ಎಲ್ಲರಿಗೂ ಏನು ಹೇಳಕ್ಕೆ ಅಂದ್ರೆ, ಎಲ್ಲರೂ ಒಗ್ಗಟ್ಟಾಗಿ ಏನು ಹಿಂದೆ ಏನು ಚುನಾವಣೆಗಳನ್ನ ಫೇಸ್ ಮಾಡಿದರೆ ಮಹದೇಶ್ವರ ಇದ್ದಾಗ, ಜೊತೆಗೆ 2023 MLA ಎಲೆಕ್ಷನಲ್ಲಿ ಎಲ್ಲರೂ ಒಗ್ಗಟ್ಟಿನ ಕೆಲಸ ಮಾಡಿದ್ರಿ. ಅದೇ ಒಗ್ಗಟ್ಟಲ್ಲಿ ಈ ಸಲನೂ ಕೂಡ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ನಾವು ಸಹಕಾರ ಕೊಟ್ಟು ನಾವು ಪಕ್ಷದ ಅಭ್ಯರ್ಥಿ.
Okay sir, thank you.